ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಈ ಒಂದು ಗ್ರಾಮದಲ್ಲಿ ಜನರಿಗೆ
లేకున్నా నేనున్నా.
ಏನಪ್ಪ ನಮ್ಮ ಜೊತೆಲಿ ಬರ್ಬೇಕಂತ ನಾನು ಹೇಳಿದೆ. ಎಂತೆಂಥ ರಾಜಾದಿರಾಜ ಚಕ್ರವರ್ತಿಗಳೆಲ್ಲ ಮಣ್ಣು ಬುಕ್ಕೊಂಡು ಹೋಗೋರಪ್ಪ ನಮ್ಮ ಜಾತಿ ಒಳಗೆ, ನಮ್ದು ಯಾವುದು, ನಮ್ಮದು ಒಂದು ಅಣುಕು ಅಂತ ನಾವು ಯೋಚನೆ ಮಾಡಿದೆ. ನಾನು ಯೋಚನೆ ಮಾಡಿ ನಾನು ತೂಕ ಹಾಕಿದೆ. ತೂಕಕ್ಕೆ ನಾವು ಬಂದರೆ ಇಟ್ಕೊಳ್ಳೋಣ, ಇಲ್ಲ ಬಿಟ್ಬಿಡೋಣ ಅಂತೇಳಿ ಹಲವಾರು ಸಂಘಟನೆಗಳಲ್ಲಿ ನಾನು ಮಿಂದು ಬೆಂದು ಇಲ್ಲಿ ಮಾತಾಡೋಕ್ಕೆ ಇವರು ಜೊತೆಯಲ್ಲಿ ಬಂದು ಇಲ್ಲಿ ಮಾತಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ರು.
ರಾತ್ರಿ ಹಗಲು ಈ ಜಾಂಬವ ಯುವಸೇನೆ ಸಂಘವನ್ನ ಸ್ಥಾಪಿಸಲಿಕ್ಕೆ ಎಲ್ಲಿ ನನ್ನ ಜನ ಕಷ್ಟದಲ್ಲಿದ್ದಾರೆ, ಡಾಕ್ಟರ್ ರಮೇಶ್ ಚಕ್ರವರ್ತಿ ಅವರಿಗೆ ನಮ್ಮ ಹೃದಯಪೂರ್ವಕವಾಗಿ ವಂದನೆಗಳನ್ನು ನಾನು ಅರ್ಪಿಸುವನಾಗಿದ್ದೇನೆ. ಗೊತ್ತಾಗ್ತದೆ ಈ ಸಂಘದ ಮೂಲಕವಾಗಿ ನಮ್ಮ ಜನಗಳಿಗೆ ಗೊತ್ತಾಗ್ತದೆ. ಜಾಂಬವ ಯುವ ಸೇನೆಯ ಎಲ್ಲ ಪದಾಧಿಕಾರಿಗಳು ಒಬ್ಬರಿಂದ ಒಬ್ಬರಿಗೆ ಕಾಚಳ್ಳಿ ಗ್ರಾಮದಲ್ಲಾಗಬಹುದು, ಮಳ್ಳೂರು ಗ್ರಾಮದಲ್ಲಾಗಬಹುದು, ಯಾವುದೇ ಗ್ರಾಮದಲ್ಲಾಗಬಹುದು, ಇಂಥ ಒಂದು ಕಾರ್ಯಗಳು ನಮ್ಮ ಸೌಲಭ್ಯಗಳು ಗ್ರಾಮ ಪಂಚಾಯತಿಯಲ್ಲಿ ಸಿಗ್ತವೆ, ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸಿಗ್ತದೆ, ಮತ್ತೆ ನಮ್ಮ ರೇಷನ್ ಕಾರ್ಡ್ಗೆ ಯಾವ ತರ ನಾವು ಮಾಡಿಸ್ಕೊಳ್ಬೇಕು ಅನ್ನೋದು ತಿಳುವಳಿಕೆ ಈ ಜಾಂಬವ ಯುವಸೇನೆ ಸಂಘದಿಂದ ತಿಳುವಳಿಕೆ ಸಿಗ್ತದೆ. ಅದು ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ. ಹಾಗೆ ಈ ಗ್ರಾಮಸ್ಥರಿಗೆ ಒಂದು ಮನವಿ, ಸಂಘ ಎಲ್ಲ ಒಂದೇ ಸಂಘ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಸಂಘವನ್ನ ನಾವು ಅಭಿವೃದ್ಧಿ ಮಾಡಿಕೊಂಡು ಈ ಸಂಘದ ಮೂಲಕವಾಗಿ ಅನೇಕ ಜನಗಳಿಗೆ ತಿಳುವಳಿಕೆ ಕೊಡುವಂತದ್ದು ಈ ಜಾಂಬವ ಯುವಸೇನೆಯಿಂದ ಆಗ್ತದೆ ಅಂತ ಈ ನನ್ನ ಎರಡು ಮಾತನ್ನು.
ನೆಕ್ಸ್ಟ್
ಎಲ್ಲ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ.
ಸಂಘಟನೆ ಮಾಡುವ ಉದ್ದೇಶ, ನೂರಾರು ಸಂಘಟನೆಗಳಿದ್ದಾವೆ, ನೂರಾರು ಜನ ಲೀಡರ್ಗಳಿದ್ದಾರೆ. ಆದ್ರೆ ಸಮಸ್ಯೆ ಬಂದಾಗ ಯಾರ್ಯಾರು ಯಾವ ಮೂಲೆಗೆ ಇರ್ಬೇಕೋ ಆ ಮೂಲೆಗೆ ಇರ್ತಾರೆ. ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆ ಕಾಡುಕೊಪ್ಪ ಗ್ರಾಮದಲ್ಲಿ ಒಬ್ಬ ದಲಿತ ದಲಿತರನ್ನು ಪೀಸ್ ಪೀಸ್ ಮಾಡಿ ಒಂದು ಬೋರ್ವೆಲ್ ನಲ್ಲಿ ಹಾಕಿದ್ರು. ಆ ವಿಚಾರ ಫೇಸ್ಬುಕ್ ಅಲ್ಲಿ ನೋಡಿ ಅಣ್ಣನವರು ಅಲ್ಲಿ ಹೋಗ್ತಾರೆ ಕಾಡುಕೊಪ್ಪ ಗ್ರಾಮಕ್ಕೆ. ಆ ಗ್ರಾಮದಲ್ಲಿ ಯಾರೇ ಹೋದ್ರು ಅವ್ರಿಗೆ ದಲಿತರಿಗೆ ನ್ಯಾಯ ಇಲ್ಲ, ಎಲ್ಲ ಮುಚ್ಚಾಕಿದ್ರು ಆ ವಿಚಾರ ಎಲ್ಲ. ಅಲ್ಲಿ ಮೂರ್ ನಾಲ್ಕು ದಿವಸ ಅಲ್ಲೇ ಉಳಿದು ಕಾಡುಕೊಪ್ಪ ಗ್ರಾಮದಲ್ಲಿ ಆಗಿರ್ತಕ್ಕಂತಹ ದಲಿತರ ದೌರ್ಜನ್ಯ ಯಾರು ಮಾಡಿದಾರೋ ಅವ್ರಿಗೆ ಬಾಗಲಕೋಟೆ ಎಸ್ ಪಿ ಸಾಹೇಬ್ ಆಫೀಸ್ ಮುಂದೆನೆ ಪಿ ಸಸ್ಪೆಂಡ್ ಮಾಡಿದ್ರು, ಅಲ್ಲೇ ಸ್ಪಾಟ್ ಅಲ್ಲೇ. ಅದೇ ರೀತಿ ಇಡೀ ರಾಜ್ಯ ಉದ್ದಕ್ಕೂ ಇಂಥ ಇಂಥ ಘಟನೆಗಳು ನಡೀತಾನೆ ಇರ್ತವೆ. ನಡೆದ ತಕ್ಷಣ ಅಲ್ಲೋಗಿ ಅಲ್ಲೋಗಿ ಯಾರಾದ್ರೂ ಕ್ಲಿಯರ್ ಮಾಡ್ತಾ ಇದಾರಪ್ಪ ಅಂದ್ರೆ ಅದು ಜಾಂಬವ ಯುವ ಸೇನೆಯ ಸಂಸ್ಥಾಪಕರಾಗಿರ್ತಕ್ಕಂತಹ ಡಾಕ್ಟರ್ ರಮೇಶ್ ಚಕ್ರವರ್ತಿ ಅಣ್ಣನವರು.
ಪರಾಗ್ಲಿ ಹೋರಾಟಕ್ಕೆ ಸಮರಕ್ಕೂ ಸಿದ್ಧ ಬೇಕು. ಅಂಬೇಡ್ಕರ್ ಹೋರಾಟ ಮಾಡಿರೋದು ನಮಗೆ ದನಿ ಎತ್ತಿ ಮಾತಾಡ್ಬೇಕು ಅಂತ ಕೊಟ್ಟಿರೋದು ಸ್ವಾತಂತ್ರ್ಯ. ಅದು ನಾವು ಮನೆ ಕುತ್ಕೊಂಡಿದ್ರೆ ಎಲ್ಲರಿಗೂ ಭಯ ಪಡ್ತೀರಾ, ಎಲ್ಲರಿಗೂ ಭಯ ಇಚ್ತಾ ಇರ್ತಾರೆ. ಮನೆ ಮನೆಗೂ ನುಗ್ಗಿ ನೀವು ಅಂಬೇಡ್ಕರ್ ನೀವು ಆಗ್ಬೇಕು, ಅಂಬೇಡ್ಕರ್ ನಮ್ಗೆಲ್ಲ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಎಲ್ಲಾ ತರ ಹೋಗಿ ವಿಧಾನಸೌಧ ಹಿಂಗೆ ನೋಡಿ ಅಲ್ಲಿ ಎಲ್ಲಿ ತೆಗೀರಿ ಅಂತ ಇಲ್ಲಿ ತೋರ್ಸಿದ್ದಾರೆ ವಿಧಾನಸೌಧದಲ್ಲಿ. ನೀವೆಲ್ಲ ವಿಧಾನಸೌಧಕ್ಕೆ ಹೋಗ್ಬೇಕು. ನಿಮ್ಮ ನಿಮ್ಮದು ಏನೇನು ಐತೆ, ಸೊಸೈಟಿ ಕಾರ್ಡ್ ಇರ್ಬೋದು, ಒಂದು ಜಮೀನ್ ಇರ್ಬೋದು, ಒಂದು ಏನೇ ಇರ್ಬೋದು, ಒಂದು ಎಲ್ಲಾ ತರ ನಾವು ಸೌಲಭ್ಯ ನಮ್ ಕೈಯಲ್ಲೇ ಐತೆ. ಹೆಣ್ಮಕ್ಳು ಒಗ್ಗಟ್ಟಾಗಿ ಎಲ್ಲಾರು ಒಗ್ಗಟ್ಟಾಗಿ ಹೋದ್ರೆ ಅಲ್ಲಿ ನಾವು ಅಂಬೇಡ್ಕರ್ ನಮ್ಮೆಲ್ಲೇ ಇರ್ತಾರೆ ದೇವರು. ನಾವು ಹೋಗಿ ಮುಂದೆ ನಿಂತು ಮಾತಾಡೋದು ನಮ್ಮಲ್ಲಿ ಶಕ್ತಿ ಐತೆ. ಎಲ್ಲ ನಾವು ಭಯ ಪಡ್ತಾ ಇದ್ರೆ ಎದುರಿಸ್ತಾನೆ ಇರ್ತಾರೆ. ಅದಕ್ಕೆ ಅಣ್ಣ ಇವತ್ತು ಜಾಂಬವ ರಮೇಶ್ ಅಣ್ಣ ಬಂದಿದ್ದಾರೆ, ಅವ್ರ ಕಡೆಯಿಂದ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಭಾರತಕ್ಕೆ ಭರವಸೆ ನೀಡಿ ದೀನ ದಲಿತ ನೀವು ಚಿರವಾದಿರಿ.
ನಿಮ್ಮ ಕೀರ್ತಿಯನ್ನು ನಾ ಹಾಡಿ ಹೊಗಳುವೆ.
ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಜಾಂಭವ ಯುವ ಸೇನೆ ಸಂಘಟನೆ ಎಲ್ಲಿ ಕಷ್ಟ ಇದೆ, ಎಲ್ಲಿ ನೋವಿದೆ, ಆ ಜಾಗಕ್ಕೆ ನಮ್ಮ ಸಂಘಟನೆ ಅಲ್ಲಿ ಹೋಗೇ ಹೋಗುತ್ತೆ. ಕಾನೂನು ಸಿದ್ಧಾಂತ ಏನಿದೆ, ಕಾನೂನು ಚೌಕಟ್ಟಲ್ಲಿ ಸಂವಿಧಾನದ ಅಡಿಯಲ್ಲಿ ಅವ್ರಿಗೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದೇವೆ. ಭರತ ಭೂಮಿ, ಭರತ ಕಾಂಡೆ, ಭರತ ಜಂಬೂದ್ವೀಪೆ ಅಂತಂತೇಳಿ ಏನು ಆ ಕಾಲದಲ್ಲಿ ಭಾರತ ದೇಶದಲ್ಲಿತ್ತು, ಆ ಒಂದು ಇತಿಹಾಸದಿಂದ ಇವತ್ತು ತನಕ ನಮ್ಮ ಜಾಂಬವ ವಂಶಿಕರು, ಆದಿ ಜಾಂಬವ ವಂಶಿಕರು, ಅಲೆಮಾದಿಗರು ನಾವೇನಿದ್ದೀರಿ, ನಮ್ಮನ್ನ ಅಸ್ಪೃಶ್ಯತೆಯಲ್ಲಿ ಇಟ್ಕೊಂಡು ಇವತ್ತು ತನಕ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಇರುವಂತಹ ಜನಾಂಗದವರು ರಾಜಕಾರಣಿಗಳಾಗಿ ರಾಜ್ಯನ ಆಳ್ತಾ ಇದ್ದಾರೆ. ಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂತಹ ನನ್ನ ಸಮುದಾಯದವರಿಗೆ ಗೃಹ ಮಂತ್ರಿಗಳನ್ನ ಬಿಟ್ಟು, ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಬಿಟ್ಟು ಮುಖ್ಯಮಂತ್ರಿಗಳಾಗುವ ಸ್ಥಾನವನ್ನು ಕೂಡ ಇದುವರೆಗೂ ನಮಗೆ ಕಲ್ಪಿಸ್ಕೊಟ್ಟಿಲ್ಲ. ಅದೆಲ್ಲ ಇರಲಿ, ಈಗ ನಮಗೆ ಒಳ ಮೀಸಲಾತಿ ಸಿಗಬೇಕಾಗಿದೆ. ಆ ಒಳ ಮೀಸಲಾತಿ ವಿಚಾರವಾಗಿ ನಾವು ನಾವು ಸಂಘ ಹೋರಾಡ್ತಾ ಇರ್ಬೇಕಾದ್ರೆ ರಾಜಕೀಯ ಸಮಯಗಳಲ್ಲಿ ಮಾತ್ರ ದಲಿತರನ್ನ ಬಳಸ್ಕೊಳ್ತಾರ ಇರುವಂತಹ ರಾಜ್ಯ ಸರ್ಕಾರ, ಅದು ಬಿಜೆಪಿನ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ಹಲವಾರು ಸಂಘಟನೆಗಳ ಹೋರಾಟದ ಪ್ರತಿಭಟನೆಗಳು, ನನ್ನ ಸಮುದಾಯದ ಮುಖಂಡರುಗಳು, ವಿಚಾರವಾದಿಗಳು, ಬುದ್ಧಿಜೀವಿಗಳು ಹೋರಾಟಗಳು ಮಾಡಿಕೊಂಡು ನಮಗೆ ಒಳ ಮೀಸಲಾತಿ ವಿಚಾರ ಬೇಕು ಅಂದಾಗ ಕಾಲವನ್ನು ತಳ್ಕೊಂಡ್ ಬರ್ತಾ ಇರ್ತಾರೆ. ವರ್ಷಕ್ಕೆ ಐದು ವರ್ಷಕ್ಕೆ ಏಳೆಂಟು ಚುನಾವಣೆ ಚುನಾವಣೆಗಳು ಬರ್ತಾ ಇರ್ತಾ ಇದೆ. ಗ್ರಾಮ ಶಾಖೆಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, M L A, M P ಈ ರೀತಿ ಚುನಾವಣೆಗಳು ಬರ್ತಾ ಇದ್ರೆ ನಮಗೆ ಭರವಸೆಗಳು ಕೊಟ್ಕೊಂತಾನೆ ಬರ್ತಾ ಇದ್ದಾರೆ. ಈಗ ಮೂರಕ್ಕೂ ಮೂರು ಸಿಗ್ಗಾಂವ್ ಆಗಿರ್ಬೋದು, ಸಂಡೂರ್ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷಗಳ ಚನ್ನಪಟ್ಟಣ ಚನ್ನಪಟ್ಟಣ ಆಗಿರ್ಬೋದು, ಈ ಮೂರೂ ಕಾಂಗ್ರೆಸ್ ಪಕ್ಷಗಳೇ ಏನು ಗೆದ್ಕೊಂಡಿದ್ದಾರೆ. ಇನ್ನು ಮುಂದಾದ್ರೂ ನಮಗೆ ಒಳ ಮೀಸಲಾತಿ ಕೊಟ್ಟು ನನ್ನ ಸಮುದಾಯಕ್ಕೆ ನಿಜವಾದ ಸ್ವತಂತ್ರವನ್ನು ಕೊಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾನತೆ ಸಿಗಬೇಕು ಅಂತಂತಂದ್ರೆ ನಮಗೆ ಒಳ ಮೀಸಲಾತಿ ಸಿಗಲೇಬೇಕು. ಇಲ್ಲದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೇವೆ. ಇಲ್ಲಿನ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತಂತಂದ್ರೆ ನನ್ನ ಸಮುದಾಯದವರ ಪರಿಸ್ಥಿತಿ ಈಗ ಹಲವಾರು ಹೇಳಿದ್ರು ಹೇಳಿದ್ರು ಆಧಾರ್ ಕಾರ್ಡ್ ಇಲ್ಲ, ಪಾನ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಈ ರೀತಿ ನಮ್ಮ ಬದುಕು ನೋಡಿ ಎಲ್ಲಿಂದ ಮೊದಲಾಗುತ್ತೆ ಅಂತಂತೇಳಿ ಇಲ್ಲೇ ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತಂತಂದ್ರೆ ಯಾವ ರೀತಿ ನಮ್ಮ ಪರಿಸ್ಥಿತಿಗಳು ಹೆಂಗಿರುತ್ತೆ ಅಂತಂತೇಳಿ. ಈಗ ನಮ್ಮ ಮಂಜು ಅವರು ಯಾವ್ದಪ್ಪ ಊರು ನಿಮ್ದು? ಅವರು ಅವ್ರ ಊರಲ್ಲಿ ಅಕ್ರಮ ಸಕ್ರಮದಲ್ಲಿ ninety four C ninety four C C ಅಡಿಯಲ್ಲಿ ಆಸ್ಪತ್ರೆಗಳಿಗೆ ಜಾಗ ಬೇಕು ಅಂದಾಗ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಮಾಡಿದ್ದೇನೆ. ಅತಿ ಶೀಘ್ರದಲ್ಲೇ ಮಾಡ್ತೀವಿ ಅಂತಂತೇಳಿ ಭರವಸೆಗಳು ಕೊಟ್ಟಿದ್ದಾರೆ. ನಾವು ಧ್ವನಿ ತೆಗೆದಿಲ್ಲ ಅಂತಂತಂದ್ರೆ ಎಲ್ಲೂ ಕೂಡ ಆಗ್ಲಿ, ನನ್ನ ಸಮುದಾಯದವರು ನನ್ನ ಸಮುದಾಯದ ಹೋರಾಟಗಾರರು ಧ್ವನಿ ತೆಗೆದಿಲ್ಲ ಅಂತಂದ್ರೆ ಎಲ್ಲೂ ನಮ್ಗೆ ನ್ಯಾಯ ಸಿಗೋದಿಲ್ಲ. ಹೀಗಾಗಿ ವಿದ್ಯಾವಂತರಾಗಿ ನಾವು ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನಾವು ನಮಗೆ ಸಿಗಬೇಕಾಗಿರುವಂತಹ ಸವಲತ್ತುಗೋಸ್ಕರ ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ಯಾವುದೇ ಜಾತಿ ಧರ್ಮದವರು ಕೂಡ ಇಷ್ಟು ಮಟ್ಟಿಗೆ ಹೋರಾಟಗಳು ಮಾಡೋದಿಲ್ಲ. ಹಗಲು ರಾತ್ರಿ ಇರುಳು ಉಪವಾಸ ಸತ್ಯಾಗ್ರಹ ಆಗಿರ್ಬೋದು, ಪುಟ್ಕೋಶಿ ಚಳುವಳಿ ಆಗಿರ್ಬೋದು, ಪಾದಯಾತ್ರೆಗಳಾಗಿರ್ಬೋದು, ಹಲವಾರು ತಮಟೆ ಚಳುವಳಿಗಳಾಗಿರ್ಬೋದು, ಹಲವಾರು ಹೋರಾಟಗಳು ನಾವು ಮಾಡ್ತಾ ಇದ್ವಿ. ಏನಕ್ಕೆ ಇವತ್ತು ದಿನದಲ್ಲಿ ಸಮಾನತೆ, ಒಳ ಮೀಸಲಾತಿ ಸಮಾನತೆ ನಮಗೆ ಸಿಕ್ಕಿಲ್ಲ. ಕೆಲವರು ಅಂತಾರೆ ಏನು ಒಳ ಮೀಸಲಾತಿ ಅಂದ್ರೆ ಏನು, ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಏನು, ಐದೂವರೆ ಪರ್ಸೆಂಟ್ ಅಂದ್ರೆ ಏನು? ಪರ್ಸೆಂಟೇಜ್ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ನನ್ನ ಸಮುದಾಯದವರು ಎಷ್ಟೋ ಜನರು ವಿದ್ಯಾವಂತ ಮಕ್ಕಳಿದ್ದಾರೆ. ಇನ್ನು ಮುಂಬರುವ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇವತ್ತು ದಿನದಲ್ಲಿ ವಿದ್ಯಾವಂತರು ಆಗಿರುವಂತವ್ರು, ನಿರುದ್ಯೋಗಿಗಳಾಗಿ ಇರುವಂತವ್ರು, ನಮಗೆ ಸಿಗಬೇಕಾಗಿರುವಂತಹ ರಾಜಕೀಯವಾಗಿರುವಂತಹ ಸ್ಥಾನಗಳಾಗಿರ್ಬೋದು, ಸರ್ಕಾರಿ ನೌಕರಿಗಳಲ್ಲೇ ಆಗಿರ್ಬೋದು, ಸಮಾನತೆ ಸಿಕ್ಕಿಲ್ಲ ನಮ್ಗೆ. ಇವತ್ತು ಒಂದು ಸೈಟ್ ತಗೋಬೇಕಂತಂದ್ರೆ ನೈಂಟಿ ಫೋರ್ ಸಿ ಅರ್ಜಿ ಹಾಕೊಂಡು ಎಷ್ಟು ಹೋರಾಟಗಳು ನಾವು ಮಾಡಬೇಕು. ಒಂದು ಮನೆ ಕಟ್ಕೋಬೇಕು ಅಂತಂತಂದ್ರೆ ನಿಗಮ ಮಂಡಳಿಯಲ್ಲಿ ನಾವು ಅರ್ಜಿಗಳು ಹಾಕೊಂಡು ಎಷ್ಟು ಹೋರಾಟಗಳು ಮಾಡಬೇಕು. ನಾವು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಅರ್ಜಿ ಹಾಕೊಂಡು ಒಂದ್ ಎಕರೆ ಜಮೀನು ಪಡ್ಕೋಬೇಕಂದ್ರೆ, ಭೂ ಒಡೆತ ಯೋಜನೆ ಅಡಿಯಲ್ಲಿ ಜಮೀನು ಪಡ್ಕೋಬೇಕಂದ್ರೆ ಎಷ್ಟು ಹೋರಾಟಗಳು ನಾವು ಮಾಡ್ಕೋಬೇಕು. ಹೀಗಾಗಿ ನಮಗೆ ಹೋರಾಟ ಮಾಡೋದು, ಸಂಘಟನೆ ಮಾಡೋದು ಅವಶ್ಯಕತೆ ಇದೆ, ಅಗತ್ಯ ಇದೆ. ನನ್ನ ಸಮುದಾಯಕ್ಕೆ ನ್ಯಾಯ ಸಿಗೋ ತನಕ ನಾವು ಹೋರಾಟವನ್ನು ನಿಲ್ಲಿಸಲ್ಲ.